ಹಾಯ್ ಫ್ರೆಂಡ್ಸ್, ಒಂದು ಮೋಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ ಏನಂದರೆ, panipuri ಯಾರಿಗೆ ಇಷ್ಟ ಇಲ್ಲ ಹೇಳಿ? ಯಾರಿಗಾದರೂ ಬಾಯಲ್ಲಿ ನೀರು ತರಿಸುವಂಥ ಈ panipuri ಯ ಹಿಸ್ಟ್ರಿ ನೀವೇನಾದರೂ ಕೇಳಿದರೆ ನಿಮಗೆ ನಿಜವಾಗ್ಲೂ ಆಶ್ಚರ್ಯ ಆಗೋದಂತೂ ಖಂಡಿತ. ಹಾಗಾದರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ, ಹಾಗೆ ಒಂದು ಲೈಕ್ ಕೊಡೋದ್ರ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಫ್ರೆಂಡ್ಸ್, panipuri ಇತಿಹಾಸ ಏನು ಅಂತ ನೋಡೋಣ. panipuri ಎಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ದೇಶದ ಪ್ರತಿಯೊಂದು ರಸ್ತೆ ಬದಿಯ ಅಂಗಡಿಯಿಂದ ಹಿಡಿದು ಪಂಚತಾರಾ ಹೋಟೆಲ್ಗಳಲ್ಲಿಯೂ ಇದನ್ನು ತಯಾರಿಸಲಾಗುತ್ತದೆ. ಅಷ್ಟರ ಮಟ್ಟಿಗೆ ಈ ಖಾದ್ಯ ಜನಪ್ರಿಯವಾಗಿದೆ ಅಂತಾನೆ ಹೇಳಬಹುದು. ಭಾರತದಲ್ಲಿ panipuri ಗೆ ಪ್ರದೇಶವಾರು ವಿವಿಧ ರೀತಿಯ ಹೆಸರುಗಳಿಂದ ಕರೆಯಲಾಗುತ್ತದೆ. ಅದರಲ್ಲೂ ಮಹಾರಾಷ್ಟ್ರ ಮತ್ತು ದಕ್ಷಿಣ ಭಾರತದಲ್ಲಿ ಇದಕ್ಕೆ panipuri ಎಂದು ಕರೆದರೆ, ಹರಿಯಾಣದಲ್ಲಿ ಪಾನಿ ಪಟಾಶಿ, ಮಧ್ಯಪ್ರದೇಶದಲ್ಲಿ ಫುಲ್ಕಿ, ಉತ್ತರ ಪ್ರದೇಶದಲ್ಲಿ ಪಾನಿಕೆ ಬತಾಶೆ ಮತ್ತು ಅಸ್ಸಾಂನಲ್ಲಿ ಫುಸ್ಕಾ ಎಂದು ಕರೆಯುತ್ತಾರೆ. ದೆಹಲಿ ಹಾಗೂ ಇನ್ನಿತರ ಪ್ರದೇಶಗಳಲ್ಲಿ ಇದಕ್ಕೆ ಗೋಲ್ಗಪ್ಪ ಅಥವಾ ಫುಚ್ಕಾ ಎಂದು ಸಹ ಕರೆಯುತ್ತಾರೆ. ಹಾಗಾದರೆ ಇಂತಹ ಜನಪ್ರಿಯವಾದ ಹಾಗೂ ಎಲ್ಲರೂ ಇಷ್ಟಪಡುವ panipuri ಹುಟ್ಟಿದ್ದು ಹೇಗೆ? panipuri ಯ ಮೂಲವನ್ನು ಹುಡುಕುತ್ತಾ ಹೊರಟಾಗ ಇದರ ಕಥನ ಮಹಾಭಾರತದವರೆಗೂ ತಲುಪುತ್ತದೆ. ಹೌದು, ಪಾಂಡವರು ವನವಾಸದಲ್ಲಿದ್ದಾಗ ದ್ರೌಪದಿಗೆ ಅಳಿದುಳಿದ ತರಕಾರಿ ಹಾಗೂ ಹಿಟ್ಟಿನಲ್ಲಿ ಏನಾದರೂ ವಿಶೇಷ ಖಾದ್ಯವನ್ನು ತಯಾರಿಸು ಎಂದು ಅತ್ತೆ ಕುಂತಿ ದ್ರೌಪದಿಗೆ ಆದೇಶಿಸುತ್ತಾಳೆ. ಆಗ panipuri ವಿಶಿಷ್ಟ ಖಾದ್ಯವನ್ನು ಸಿದ್ಧಪಡಿಸುವ ಮೂಲಕ ದ್ರೌಪದಿ ಕುಂತಿಯಿಂದ ಶಬಾಸ್ ಹೇಳಿಸಿಕೊಳ್ಳುತ್ತಾಳೆ. ಅಂದಿನಿಂದ ಭಾರತದ ಉಪಖಂಡ ಖಾದ್ಯಾದ್ಯಂತ ಈ ಆಹಾರ ಪದಾರ್ಥವನ್ನು ಸೇವಿಸಲಾಗುತ್ತದೆ. ಹಾಗಾಗಿ ಇಂದು ದೇಶದೆಲ್ಲೆಡೆ ಈ ಆಹಾರ ಪದಾರ್ಥ ಕಂಡುಬರುತ್ತದೆ. ಹಾಗಾದರೆ ಫ್ರೆಂಡ್ಸ್, panipuri ಇತಿಹಾಸ ಏನು ಹೇಳುತ್ತೆ ನೋಡೋಣ ಬನ್ನಿ. ಪಾಕಶಾಲೆಯ ಮಾನವಶಾಸ್ತ್ರಜ್ಞ ಕುರುಷ್ ದಲಾಲ್ ಪ್ರಕಾರ panipuri ಇಂದಿನ ಬಿಹಾರದಲ್ಲಿ ಆಕಸ್ಮಿಕವಾಗಿ ರಾಜ ಕಚೋರಿಯಿಂದ ಇಂದು ಜನ್ಮ ತಾಳಿದೆ ಎಂದು ಹೇಳುತ್ತಾರೆ. ಇಪ್ಪತ್ತನೇ ಶತಮಾನದಲ್ಲಿ ದೇಶದ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಜನರು ವಲಸೆ ಹೋಗಿದ್ದರಿಂದಾಗಿ panipuri ಭಾರತದ ಉಳಿದ ಭಾಗಗಳಿಗೆ ಹರಡಿದೆ. ಈಗ ಇದರ ಖ್ಯಾತಿ ಎಷ್ಟರ ಮಟ್ಟಿಗೆ ಹರಡಿದೆ ಎಂದರೆ, ಎರಡು ಸಾವಿರದ ಐದರಲ್ಲಿ panipuri ಪದವನ್ನು ಆಕ್ಸ್ಫರ್ಡ್ ಇಂಗ್ಲಿಷ್ ನಿಘಂಟಿನಲ್ಲಿಯೂ ಸೇರಿಸಲಾಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, panipuri ಹೇಗೆ ಹುಟ್ಟಿಕೊಂಡಿತು ಹಾಗೆ ಇದರ ಇತಿಹಾಸ ಹೇಗೆ ಅಂತ ನಿಮಗೆಲ್ಲರಿಗೂ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಅರ್ಥ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಮೋಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.